A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರೀಯಂಕಾ ಜಾರಕಿಹೊಳಿ ಅವರು ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಮತಯಾಚಿಸಿದರು. ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದ ಬಸ್ಸಾಪುರು, ಹಗಿದಾಳ, ಶಿರರು ಗ್ರಾಮಗಳಿಗೆ ತೆರಳಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರೀಯಂಕಾ ಜಾರಕಿಹೊಳಿ ಅವರು ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಮೇ 7ರಂದು ಎಲ್ಲರೂ ತಮ್ಮ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಬೇಕೆಂದು ಜನರಿಗೆ ಮನವಿ ಮಾಡಿಕೊಂಡರು. ಶಿಕ್ಷಣ, ಉದ್ಯೋಗ, ಆರ್ಥಿಕ ಸಬಲತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಸದಾ ಬೆಂಬಲ ನೀಡುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಊರಿನ ಗುರು ಹಿರಿಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಿರಂಜನ ಶಿರೂರ, A9 news, Hukkeri.
ಜನರಿಗೆ ಈ ಸಲ ನೀವು ಹೋದ ವರ್ಷ ಹೇಗೆ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಿದ್ದೀರಾ, ಈ ವರ್ಷ ಕೂಡ ನಾನು ಅಭ್ಯರ್ಥಿಯಾಗಿ ನಿಮ್ಮ ಮನೆ ಮಗಳೇ ಆಗಿ ನೀವು ನನಗೆ ಬೆಂಬಲ ಕೊಡಬೇಕು, ಅಭಿವೃದ್ಧಿಗೆ ಮತ ಹಾಕ್ಬೇಕಂತ ಹೇಳಿ.
Thank you.
ಗ್ರಾಮದಲ್ಲಿ ತಂದೆಯವ್ರ ಕ್ಷೇತ್ರ ಯಮಕನಮಡಿಯಲ್ಲಿ ಬರುತ್ತೆ ಇದು ಗ್ರಾಮ. ಇವತ್ತು ನಾವು ಮತಯಾಚನೆ ಹೇಳಿ ಬಂದಿದ್ದೀವಿ ಹಾಗೂ ಸಾಕಷ್ಟು ಇವತ್ತು ರೆಸ್ಪಾನ್ಸ್ ಎಲ್ಲ ಕಡೆ ಚೆನ್ನಾಗಿ ಬರ್ತಾ ಇದೆ ಕಾಂಗ್ರೆಸ್ ಪರವಾಗಿ. ಹಾಗೂ ನಾವು ತಂದೆಯವರ ಮಾಡಿದ ಅಭಿವೃದ್ಧಿ ಕಾರ್ಯಗಳಾಯಿತು, ಅವರು ಲೋಕೋಪಯೋಗಿ ಡಿಪಾರ್ಟ್ಮೆಂಟ್ಗಳಿಂದ ಸಾಕಷ್ಟು ಅನುದಾನಗಳನ್ನು ತಂದು ಡೆವಲಪ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ಹಾಗೂ ನಮಗೂ ಕೂಡ ಇವತ್ತೇನು ಅವಕಾಶ ಸಿಕ್ಕಿದೆ, ಅದ್ರ ಮೇಲೆ ನಮ್ಮೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡುವಂತೆ ಇವತ್ತು ನಾವು ಮತಯಾಚನೆ ಮಾಡ್ತಾ ಬಂದಿದ್ದೀವಿ.
ಸರ್ ಹೇಳ್ತಾರೆ, ನಾವು ಯಾವುದೇ ಮುಹೂರ್ತ ನೋಡಂಗಿಲ್ಲ, ನಾವು ನಾಮಿನೇಷನ್ ಮಾಡ್ತೀವಿ. ಅದ್ರ ಬಗ್ಗೆ ನಿಮ್ಮ
ಹೌದ್ರಿ, ಅವ್ರು ಯಾವತ್ತೂ ನೀವು ನೋಡ್ತಾ ಬಂದಿದ್ರು. ಹೋದ ಸಲ ಎಲೆಕ್ಷನ್ ಅಲ್ಲಿ ಆಯ್ತು, ಬೈ ಎಲೆಕ್ಷನ್ ಅಲ್ಲಿ ಆಯ್ತು, ರಾವ್ ಕಾಲದಲ್ಲಿ ಮಾಡಿದ್ರು. ಸೊ ಅವ್ರು ಏನು ಅವ್ರ ಮಾತು ಕೊಡ್ತಾರೆ ಅದನ್ನೇ ಮಾಡ್ತಾರೆ ಅವರು. ಸೊ ಅವ್ರ ಮಾತು ಏನು ಮಾಡೋದು ಯಾರು ಮಾಡಲ್ಲ. ಸೊ ನೋಡೋಣ, ಇನ್ನೂ ಡಿಸೈಡ್ ಆಗಿಲ್ಲ ಡೇಟ್, ಅವ್ರು ಯಾವಾಗ ಅಂತ ಮಾಡೋದು.
ಈಗ ಕನಿಷ್ಠ ಕೇವಲ ನಾಲ್ಕೈದು ಜನರು ಮಾತ್ರ ನಾವು ನಾಮಿನೇಷನ್ ಮಾಡ್ತೀವಿ ಅನ್ನೋ ಅಭಿಪ್ರಾಯ ಕೂಡ ಕೊಟ್ಟಿದ್ದಾರೆ.
ಹೌದು,
ಅದ್ರ ಬಗ್ಗೆ ನಿಮ್ಮ
ಅವ್ರು ಡಿಸೈಡ್ ಮಾಡಿದ್ದಾರೆ. ಈಗ ನೋಡೋಣ, ಎಲ್ಲ ಲೋಕಲ್ ಲೀಡರ್ಸ್ MLAಗಳು ಬರ್ತಾರೆ, ಮತ್ತೆ ಎಲ್ಲ ಅವರು ಕೂಡ ಒಂದು ನಾಲ್ಕೈದು, ಒಂದು 10 ಜನ ಆಗ್ಬೋದು ಅನ್ಸುತ್ತೆ ಅವರೇ. ಎಲ್ಲ ಲೋಕಲ್ ಲೀಡರ್ಸ್ MLAಗಳೆಲ್ಲ ಬರ್ತಾರೆ.
ನಿಮ್ಮ ಮ್ಯಾನಿಫೆಸ್ಟೋನ ಹೇಗೆ ನೀವು ಜನರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀರಿ, ಪ್ರಣಾಳಿಕೆ ಜನರಿಗೆ?
ಅದೇ ನಾವು ಪ್ರತಿ ಮನೆ ಮನೆಗೆ ತಲುಪಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈಗ ಪ್ರತಿ ಗ್ರಾಮಗಳಿಗೆ ಹೋಗಿ ಎಲ್ಲ ಈ ಪದೇ ಪದೇ ನಾವು ಅದನ್ನೇ ಪಂಚ ಗ್ಯಾರಂಟಿ, ಪಂಚ ನ್ಯಾಯಗಳನ್ನ ಹೇಳ್ತಾ ಇದ್ದೀವಿ.
ಅದನ್ನ ಕೇಳ್ತಾ ಇದ್ದೀವಿ. ಈಗ ನೀವು ಕೇವಲ ಇಲ್ಲಿ ಕರ್ನಾಟಕ ಸರ್ಕಾರ ಮಾಡಿರುವಂಥ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ನೀವು ಕೇಂದ್ರಕ್ಕೆ ಬಂದರೆ ಏನು ಮಾಡ್ತೀರಾ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ, ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ಕೇಂದ್ರದ ನಿಮ್ಮ ಪ್ರಣಾಳಿಕೆಯಲ್ಲಿ ಯಾವ ಅಂಶಗಳಿದಾವೆ, ಅವನ್ನ ನೀವು ಜನರಿಗೆ ಯಾಕೆ ಹೆಚ್ಚು ಹೇಳ್ತಾ ಇಲ್ಲ?
ಹೇಳ್ತಾ ಇದ್ದೀವಿ ರೀ, ಅದೇ ಮಹಿಳೆಯರಿಗೆ ನ್ಯಾಯ, ರೈತರಿಗೆ ನ್ಯಾಯ ಸಾಲ ಮನ್ನಾ ಮಾಡ್ತೀನಂತ ಭರವಸೆ ಕೊಟ್ಟಿದ್ದಾರೆ. ಮತ್ತು ಆಶಾ ಕಾರ್ಯಕರ್ತರಿಗೆ ಅವ್ರಿಗೂ ಕೂಡ ವೇತನ ದುಪ್ಪಟ್ಟು ಮಾಡ್ತೀನಂತ ಹೇಳ್ತಾ ಇದ್ದಾರೆ. ಮತ್ತು ಯುವಕರಿಗೂ ಕೂಡ ಅಪ್ರೆಂಟೈಸ್ 1 ಲಕ್ಷ ಅದನ್ನು ಕೊಟ್ಟಿದ್ದಾರೆ. ಮತ್ತು ಪಾಲುದಾರಿಕೆ ನ್ಯಾಯ ಮತ್ತು ಇನ್ನು ಶ್ರಮಿಕರಿಗೂ ಅವ್ರಿಗೂ ಕೂಡ ಭಾಳ ಅನುಕೂಲದಾಯಕ ಯೋಜನೆಗಳನ್ನು ತರ್ತಾರೆ.
ಸದ್ಯದಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಎಲ್ಲ ಕಡೆಯಿಂದ ಬರ್ತಾ ಇದೆ?
ಎಲ್ಲ ವಾತಾವರಣ.
ಅಂತ ತಂದೆಯವರು ಯಾವಾಗಲೂ ಮಹಿಳೆಯರಿಗೆ ಬಹಳ ಪ್ರೋತ್ಸಾಹ ಮಾಡ್ತಾ ಬಂದಿದ್ದಾರೆ. ಅದಕ್ಕಾಗಿ ನಮಗೂ ಕಾಂಗ್ರೆಸ್ ಪಕ್ಷದವರು ನಮಗೂ ಮಹಿಳೆಯರು ಕೂಡ ಬಹಳ ಪ್ರೋತ್ಸಾಹ ಇದು ಅವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ತಂದೆಯವರು ಎಲ್ಲ ಅಭಿವೃದ್ಧಿನ ತಾವೆಲ್ಲರೂ ನೋಡಿದ್ದೀರಾ. ನಾವು ಕೂಡ ಸಾಕಷ್ಟು ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ ಫೌಂಡೇಶನ್ ಮುಖಾಂತರ. ಅದಕ್ಕೆ ತಾವೆಲ್ಲರೂ ನಿಮ್ಮ ಮನೆ ಮಗಳಾಗಿ, ನಿಮ್ಮ ತಂಗಿಯಾಗಿ ನೀವೇ ಪ್ರಚಾರ ಮಾಡಬೇಕು. ಯಾಕಂದ್ರೆ ಕ್ಷೇತ್ರ ಬಹಳ ದೊಡ್ಡದಿದೆ, ನಾವಿನ್ನೂ ಚಿಕ್ಕೋಡಿ ಆ ಸೈಡ್ ಹೋಗಿಲ್ಲ, ಬರೀ ಸಮಾವೇಶಗಳನ್ನು ಮಾಡ್ತಾ ಬಂದಿದ್ದೀವಿ. ಸೊ ಅದಕ್ಕಾಗಿ ನೀವೇ ನನ್ನ ಪರ ಪ್ರಚಾರ ಮಾಡಬೇಕು ಅಂತ ಪ್ರತಿ ಮನೆ ಮನೆಗೆ ನಾನು ವಿನಂತಿ ಮಾಡ್ಕೋತೀನಿ. ಹಾಗೆ ಇನ್ನು ಬರುವಂಥ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಈ ಚಿಕ್ಕೋಡಿ ಕ್ಷೇತ್ರಕ್ಕೆ ಬದಲಾವಣೆ ಜನ ಬಯಸ್ತಾ ಇದ್ದಾರೆ. ಸೊ ಅದಕ್ಕಾಗಿ ತಾವೆಲ್ಲರೂ ವಿರೋಧ ಪಕ್ಷದವರ ಅಪಪ್ರಚಾರಕ್ಕೆ ತಾವೆಲ್ಲರೂ ಗುರಿ ಆಗಬಾರ್ದು. ತಂದೆಯವರು ಮಾಡಿದ ಹಾಗೂ ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಪಂಚ ಗ್ಯಾರಂಟಿಗಳನ್ನ, ಆ ಅಭಿವೃದ್ಧಿಯನ್ನ ತಾವು ನೋಡಿ ಗಮನದಲ್ಲಿಟ್ಟುಕೊಂಡು ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಬೇಕು. ಸೊ ಅದಕ್ಕಾಗಿ ತಾವೆಲ್ಲರೂ ನಿಮ್ಮ
ಮಂತ್ರಿಯಾದ ಪ್ರಿಯಾಂಕಾ ಮೇಡಮ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಜೊತೆಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮಾಜಿ ಜಿಲ್ಲಾ ಪಂಚಾಯತ್
ಪ್ರೀತಿಯ ಸನ್ಮಾನವನ್ನ ನಾವು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಮನೆ ಮಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.